ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರ ಇಲಾಖೆಯಡಿಯಲ್ಲಿ ಬರ್ತಕ್ಕಂಥ ಹಲವಾರು ಯೋಜನೆಗಳು ಮತ್ತು ಈ ಒಂದು ಕ್ಷೇತ್ರದಲ್ಲಿ ಅಂದರೆ ವಿಶೇಷ ಚೇತನರಿಗಾಗಿ ಅನೇಕ ಇಲಾಖೆಗಳಲ್ಲಿಯೂ ಸಹಿತ ಸೌಲಭ್ಯಗಳು ಇರುವ ಬಗ್ಗೆ ಒಂದು ಜಾಗೃತಿ ಮೂಡಿಸುವಂಥ ಕೆಲಸ ಮತ್ತು ಆ, ಇದರ ಬಗ್ಗೆ ಹೋರಾಟ ಮಾಡ್ತಕ್ಕಂಥ ಕೆಲಸ ಕರ್ನಾಟಕ ರಾಜ್ಯ ವಿಕಲಚೇತನರ R P D task force ಈ ಒಂದು ಸಂಘಟನೆ ಆ, ಸದಾ ಚಟುವಟಿಕೆಯಲ್ಲಿ ಇರೋದನ್ನು ನಾವೆಲ್ಲ ಗಮನಿಸ್ತಾ ಇದ್ದೀವಿ. ಹಾಗೆಯೇ ಆ ಈ ಒಂದು ಟಾಸ್ಕ್ ಫೋರ್ಸ್ ಅಡಿಯಲ್ಲಿ ಇಪ್ಪತ್ತೊಂಬತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಲಿಂಗಸೂರು ತಾಲೂಕು ಪಂಚಾಯಿತಿ ಕಚೇರಿ ಎದುರುಗಡೆ ಒಂದು ಹೋರಾಟ ಇಟ್ಕೊಂಡಿದ್ದು ತಮಗೆಲ್ಲ ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ತಾವೆಲ್ಲ ಗಮನಿಸಿದ್ದೀವಿ. ಆದರೆ ಆ ಉದ್ ಆ ಹೋರಾಟದಲ್ಲಿ ಇಟ್ಟಂಥ ಬೇಡಿಕೆಗಳ ಬಗ್ಗೆ ಆ, ನಾವು ಇಲ್ಲಿ ಗಮನಿಸೋಣ. ಮತ್ತು ಯಾರಾದರೂ ಸಾಮಾಜಿಕ ಜಾಲತಾಣ ನೋಡಿದ್ರೂ ಸಹಿತ ಇನ್ನೂ ಅನೇಕ ವಿಶೇಷ ಚೇತನರಿಗೆ ಈ ಒಂದು ವಿಷಯ ಮುಟ್ಲಿ ಅನ್ನೋ ಉದ್ದೇಶಕ್ಕೆ ನಮ್ಮ ಚಾನಲ್ನಲ್ಲಿ ಈ ಒಂದು ವರದಿಯನ್ನು ಪ್ರಸಾರ ಮಾಡ್ತಾ ಇದ್ದೀವಿ. ದಯವಿಟ್ಟು ತಾವೆಲ್ಲರೂ ನೋಡುವುದರ ಜೊತೆಗೆ ಇನ್ನೂ ಹಲವಾರು ವಿಶೇಷ ಚೇತನರಿಗೆ ಹೆಚ್ಚೆಚ್ಚು ಶೇರ್ ಮಾಡಿ ವಿಶೇಷ ಚೇತನರಿಗೆ ಮಾಹಿತಿ ಮುಟ್ಟಿಸುವಂಥ ಪ್ರಯತ್ನ ತಾವೆಲ್ಲ ಮಾಡ್ಬೇಕಂತೇಳಿ ಈ ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ. ಮಾನ್ಯ ಕಾರ್ಮಿಕ ಅಧಿಕಾರಿಗಳು ಹಾಗೂ ಅಧ್ಯಕ್ಷರು, ಗ್ರಾಮೀಣ ವಿಶ್ ವಿಕಲಚೇತನರ ಪುನರ್ವಸತಿ ಯೋಜನೆಯ ತಾಲೂಕು ಮಟ್ಟದ ಅನುಷ್ಠಾನ ಸಮಿತಿ ಅಧ್ಯಕ್ಷರು. ಇದು ನಾನು ಈಗಾಗಲೇ ಅನುಷ್ಠಾನ ಸಮಿತಿ ಬಗ್ಗೆ ಹೇಳಿದ್ದೀನಿ. ಅದೇ ಅದೇ ರೀತಿ ಇವರು ಅನುಷ್ಠಾನ ಸಮಿತಿ ಅಧ್ಯಕ್ಷರಾಗಿರ್ತಾರೆ. ಇವರು ತಗೊಳ್ತಕ್ಕಂಥ ಕ್ರಮಗಳ ಬಗ್ಗೆ ಈ ಒಂದು ವಿಷಯದಲ್ಲಿ ಅವರು ಹೇಳಿದ್ದಾರೆ. ತಾಲೂಕು ಪಂಚಾಯಿತಿ ಹಾಗೂ ಗ್ರಾಮ ಪಂಚಾಯಿತಿಗಳಲ್ಲಿ ಮೀಸಲಿರುವ ವಿಕಲಚೇತನರ ಶೇಕಡ ಐದರ ಅನುದಾನವನ್ನು ಬಳಕೆ ಮಾಡುವುದರ ಮೂಲಕ ಸರ್ಕಾರದ ಸುಲ್ ಸುತ್ತೋಲೆಗಳನ್ನು ಅನುಷ್ಠಾನಗೊಳಿಸುವ ಬಗ್ಗೆ ಅವರು ಮನವಿ ಮಾಡಿಕೊಂಡಿದ್ದಾರೆ. ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮ ಗಮನಕ್ಕೆ ತರಬಯಸಿದಂದರೆ, ವಿಕಲಚೇತನ ವ್ಯಕ್ತಿಗಳ ಹಕ್ಕುಗಳ ಕಾಯ್ದೆ ಎರಡು ಸಾವಿರದ ಹದಿನಾರು ಅನ್ವಯ ವಿಕಲಚೇತನರು ಶೈಕ್ಷಣಿಕ, ಆರ್ಥಿಕ, ಉದ್ಯೋಗ ಹಾಗೂ ಸಾಮಾಜಿಕ ಮುಖ್ಯವಾಹಿನಿಗೆ ತರುವ ದೃಷ್ಟಿಯಿಂದ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಹಲವಾರು ಯೋಜನೆಗಳು ಜಾರಿಗೆ ತರುತ್ತಿವೆ. ಮುಖ್ಯವಾಗಿ ಗ್ರಾಮೀಣ ಪ್ರದೇಶದ ವಿಕಲಚೇತನರನ್ನು ಸಬಲೀಕರಣಗೊಳಿಸಲು ವಿಶೇಷವಾಗಿ ದೇಶದಲ್ಲಿಯೇ ಪ್ರಥಮ ಬಾರಿಗೆ ಕರ್ನಾಟಕ ರಾಜ್ಯ ಸರ್ಕಾರ ಗ್ರಾಮೀಣ ವಿಕಲಚೇತನರ ಪುನರ್ವಸತಿ ಯೋಜನೆ ಜಾರಿಗೆ ತಂದಿದೆ. ಸದರಿ ಯೋಜನೆಯಡಿಯಲ್ಲಿ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಒಬ್ಬರನ್ನು ಮಾಸಿಕ ಗೌರವಧನದ ಆಧಾರದ ಮೇಲೆ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರನ್ನು we are W ಮತ್ತು ತಾಲೂಕು ಪಂಚಾಯಿತಿಗೆ ಒಬ್ಬರನ್ನು ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರನ್ನು ಎಂ ಆರ್ ಡಬ್ಲ್ಯೂ ನೇಮಕ ಮಾಡಿ ಇವರುಗಳ ಮುಖಾಂತರ ಸರ್ಕಾರದ ಯೋಜನೆಗಳನ್ನು ಗ್ರಾಮೀಣ ಭಾಗದ ವಿಕಲಚೇತನರ ಮನೆ ಬಾಗಿಲಿಗೆ ಮುಟ್ಟಿಸುವ ಪ್ರಯತ್ನ ಮಾಡುತ್ತಿವೆ. ಸದರಿ ಯೋಜನೆಯ ಮೂಲಕ ವಿಕಲಚೇತನರಿಗೆ ಶೈಕ್ಷಣಿಕ, ಔದ್ಯೋಗಿಕ, ಆರೋಗ್ಯ ಹಾಗೂ ಪುನರ್ವಸತಿಗೆ ಸಂಬಂಧಿಸಿದ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲು ಹಲವಾರು ಸುತ್ತೋಲೆಗಳನ್ನು ಹೊರಡಿಸಿದೆ. ಆದರೆ ಸದರಿ ಸುತ್ತೋಲೆಗಳನ್ನು ಸಮರ್ಪಕವಾಗಿ ಅನುಷ್ಠಾನಗೊಳಿಸುವಲ್ಲಿ ಕಳೆದ ನಾಲ್ಕು ವರ್ಷಗಳಿಂದ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಅಲ್ಲದೆ ತಾಲೂಕಿನ ಯಾವುದೇ ಗ್ರಾಮ ಪಂಚಾಯಿತಿಗಳಲ್ಲಿ ವಿಕಲಚೇತನರ ಕಲ್ಯಾಣಕ್ಕಾಗಿ ಮೀಸಲಿರುವ ಶೇಕಡ ಐದರ ಅನುದಾನ ಬಳಕೆಯಾಗಿಲ್ಲ ಹಾಗೂ ತಾಲೂಕಿನ ಶೇಕಡ ತೊಂಬತ್ತರ ತೊಂಬತ್ತರಷ್ಟು ಗ್ರಾಮ ಪಂಚಾಯಿತಿಗಳಿಗೆ ಸರಿಯಾದ ಸುಲಭ ಲಭ್ಯತೆಯ ವ್ಯವಸ್ಥೆ ಇಲ್ಲ. ಇದರಿಂದ ಗ್ರಾಮ ಪಂಚಾಯಿತಿ ಕಚೇರಿ ಒಳಗಡೆ ಪ್ರವೇಶ ಮಾಡಲು ಪಂಚಾಯಿತಿಯಲ್ಲಿ ಸ ಕಾರ್ಯನಿರ್ವಹಿಸುತ್ತಿರುವ ಪುನರ್ವಸತಿ ಕಾರ್ಯಕರ್ತರಿಗೆ ಹಾಗೂ ವಿಕಲಚೇತನರಿಗೆ ತುಂಬ ತೊಂದರೆಯಾಗುತ್ತಿದೆ. ಮುಂದುವರೆದು ಸದರಿ ಸಮಸ್ಯೆಗಳ ಕುರಿತು ಹಲವಾರು ಬಾರಿ ಮನವಿ ಪತ್ರಗಳ ಮೂಲಕ ತಮ್ಮ ಗಮನಕ್ಕೆ ತಂದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ, ಪರಿಹಾರವಾಗಲಿ ದೊರೆತಿಲ್ಲ. ಹಾಗಾಗಿ ಗ್ರಾಮೀಣ ಪ್ರದೇಶದಲ್ಲಿ ವಾಸಿಸುವ ವಿಕಲಚೇತನರ ಹಲವಾರು ಸಮಸ್ಯೆಗಳು ಸಮಸ್ಯೆಯಾಗಿಯೇ ಉಳಿದಿವೆ. ಆದ್ದರಿಂದ ತಾವುಗಳು ಸದರಿ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ತಾಲೂಕು ಪಂಚಾಯಿತಿ ಹಾಗೂ ಗ್ರಾಮ ಪಂಚಾಯಿತಿಗಳಲ್ಲಿ ಮೀಸಲಿರುವ ವಿಕಲಚೇತನರ ಶೇಕಡ ಐದರ ಅನುದಾನವನ್ನು ಬಳಕೆ ಮಾಡುವ ಮೂಲಕ ಈ ಕೆಳಗೆ ಪ್ರಮುಖ ಯೋಜನೆಗಳನ್ನು ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಒಳಗೆ ಅನುಷ್ಠಾನಗೊಳಿಸಬೇಕು. ಒಂದು ವೇಳೆ ನಮ್ಮ ಹಕ್ಕೊತ್ತಾಯಗಳು ಈಡೇರದಿದ್ದರೆ ಮುಂದಿನ ದಿನಗಳಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯಾಲಯದ ಮುಂದೆ ಅನಿರ್ದಿಷ್ಟಾವಧಿ ಧರಣಿಯನ್ನು ಹಮ್ಮಿಕೊಳ್ಳಲಾಗುತ್ತದೆ ಎಂದು ಈ ಒಂದು ದಿನದ ಸಾಂಕೇತಿಕ ಧರಣಿಯನ್ನು ಹಮ್ಮಿಕೊಂಡಂಥ ಸಂದರ್ಭದಲ್ಲಿ ಈ ಒಂದು ವಿಚಾರವನ್ನು ಹೇಳ್ಕೊಂಡಿದ್ದಾರೆ. ವಿಕಲಚೇತನ ಪ್ರಮುಖ ಹಕ್ಕೊತ್ತಾಯಗಳು: ವಿಕಲಚೇತನ ಹಕ್ಕುಗಳ ಕಾಯ್ದೆ ಎರಡು ಸಾವಿರ ಸೆಕ್ಷನ್ ಹದಿನಾರ ಸೆಕ್ಷನ್ ನಲವತ್ತರ ಅನ್ವಯ ತಾಲೂಕಾ ಎಲ್ಲ ಗ್ರಾಮ ಪಂಚಾಯಿತಿಯಲ್ಲಿ ವಿಕಲಚೇತನ ಸ್ನೇಹಿಯಾಗಿರುವ ನಿಟ್ಟಿನಲ್ಲಿ ಸಿ ಪಿ ಡಬ್ಲ್ಯೂ ಡಿ ಮಾರ್ಗಸೂಚಿ ಅನ್ವಯ ವೈಜ್ಞಾನಿಕ ರೈಲಿಂಗ್ ಸಹಿತ ರ್ಯಾಂಪ್ಗಳನ್ನು ನಿರ್ಮಿಸಬೇಕು. ಎರಡನೇದು, ಗ್ರಾಮೀಣ ಪುನರ್ವಸತಿ ಕಾರ್ಯ ಯೋಜನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಕಾಂಗ್ರೆಸ್ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು we are ಡಬ್ಲ್ಯೂಗಳಿಗೆ ಮತ್ತು ಸರ್ಕಾರ ಸಂ ಆದೇಶದನ್ವಯ ಕಚೇರಿಯಲ್ಲಿ ಶೇಕಡ ಐದರ ಅನುದಾನದಲ್ಲಿ ಅವರಿಗೆ ಟೇಬಲ, ಕುರ್ಚಿ, ಕೆಲಸ ಮಾಡ್ತಕ್ಕಂಥ ವಾತಾವರಣ ನಿರ್ಮಿಸಿಕೊಡ್ಬೇಕು. ಮತ್ತು ಮೂರನೇದು, ಗ್ರಾಮೀಣ ಗ್ರಾಮೀಣಾಭಿವೃದ್ಧಿ ಆಯುಕ್ತಾಲಯದಿಂದ ಬಂದಂಥ ಮೂರು ಮೂರು ಎರಡು ಸಾವಿರದ ಇಪ್ಪತ್ತೊಂದರಂದು ಬಂದು ಹೊರಡಿಸಿದ ಆದೇಶದನ್ವಯ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ ವೈಯಕ್ತಿಕ ಸೌಲಭ್ಯಗಳನ್ನು ಒದಗಿಸುವ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಎಲ್ಲ ವಿಕಲಚೇತನ ಕುಟುಂಬಗಳಿಗೆ ಸಮೀಕ್ಷೆ ನಡೆಸಬೇಕು. ಇನ್ನು ನಾಲ್ಕನೇದು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಿಂದ ದಿನಾಂಕ ಇಪ್ಪತ್ತೈದು ಏಳು ಎರಡು ಸಾವಿರ ಹತ್ತೊಂಬತ್ತರಂದು ಹೊರಡಿಸಿದ ಸುತ್ತೋಲೆಯನ್ನು ಪ್ರತಿ ಡಿಸೆಂಬರ್ ತಿಂಗಳಲ್ಲಿ ಕಡ್ಡಾಯವಾಗಿ ವಿಕಲಚೇತನರಿಗೆ ಸಮನ್ವಯ ಗ್ರಾಮ ಸಭೆಗಳನ್ನು ಹಮ್ಮಿಕೊಳ್ಳಬೇಕು ಅಂತೇಳಿ ಹೀಗೆ ಹತ್ತು ಬೇಡಿಕೆಗಳನ್ನು ಮನವಿ ಪತ್ರದಲ್ಲಿ ತಿಳಿಸಿದ್ದಾರೆ. ಅವನ್ನು ನಾವು ನಮ್ಮ ಚಾನಲ್ನ ಸ್ಕ್ರೀನ್ ಮೇಲೆ ಹಾಕ್ತಾ ಹೋಗ್ತೀವಿ. ಹಾಗಾಗಿ ಈ ಒಂದು ಹೋರಾಟದ ಪ್ರಯುಕ್ತ ರಾಜ್ಯದ ಎಲ್ಲ ತಾಲೂಕು ಪಂಚಾಯಿತಿ ಕಾರ್ಮಿಕ ಅಧಿಕಾರಿಗಳಲ್ಲಿ ಮನವಿ ಮಾಡಿಕೊಳ್ಳೋದ್ರಿಂದ ಈ ಒಂದು ಹೋರಾಟ ಬರೀ ಲಿಂಗಸೂರು ತಾಲೂಕಿಗಟ್ಟೆ ಸೀಮಿತ ಅಲ್ಲ, ಇಡೀ ರಾಜ್ಯದ ಎಲ್ಲ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳ ಗಮನಕ್ಕೆ ತರಬಯಸ್ತಾರಂದರೆ ಈ ಎಲ್ಲ ಹತ್ತು ಬೇಡಿಕೆಗಳು ಸಹಿತ ಬರೀ ಲಿಂಗಸೂರು ತಾಲೂಕು ಪಂಚಾಯತಿಗೆ ಅಷ್ಟೇ ಸೀಮಿತ ಅಲ್ಲ, ಇಡೀ ರಾಜ್ಯದ ಪ್ರತಿಯೊಂದು ತಾಲೂಕು ಪಂಚಾಯತಿಗಳಲ್ಲಿ ಬರ್ತಕ್ಕಂಥ ಗ್ರಾಮ ಪಂಚಾಯತಿಗಳಿಗೆ, ತಾಲೂಕು ಪಂಚಾಯತಿಗಳಿಗೂ ಸಹಿತ ಈ ಒಂದು ಬೇಡಿಕೆಗಳು ಅನ್ವಯ ಆಗ್ತವೆ. ಅದನ್ನು ರಾಜ್ಯದ ಎಲ್ಲ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಈ ಒಂದು ಹೋರಾಟವನ್ನು ಮಾದರಿಯಾಗಿ ಪರಿಗಣಿಸಿ, ಈ ಒಂದು ಹೋರಾಟ ಬರೀ ಲಿಂಗಸೂರು ತಾಲೂಕು ಪಂಚಾಯತಿಯಲ್ಲಿ ಹೋರಾಟ ಅಲ್ಲ, ಇದು ರಾಜ್ಯದ ಎಲ್ಲ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳ ಗಮನಕ್ಕೆ ತರ್ತಕ್ಕಂಥ ಹೋರಾಟ ಆಗಿದೆ. ಅದಕ್ಕಾಗಿ ಈ ಒಂದು ಹತ್ತು ಬೇಡಿಕೆಗಳ ತಾವ ನಾವು ತಿಳಿಸಿದ ಹಾಗೆ, ಅಂದರೆ ಹೋರಾಟಗಾರರು ತಿಳಿಸಿದ ಹಾಗೆ ಅವು ಕಾರ್ಯರೂಪಕ್ಕೆ ಅನುಷ್ಠಾನಗೊಳಿಸ್ಬೇಕಂತೇಳಿ ಈ ಒಂದು ವರದಿಯನ್ನು ಹಂಚಿಕೊಂಡಂಥ ಸುರೇಶ್ ಭಂಡಾರಿ ಅವರು, ರಾಜ್ಯಾಧ್ಯಕ್ಷರು R P D task force Bengaluru, ಇವರು ಈ ಒಂದು ಹೋರಾಟದ ನಾಯಕತ್ವ ವಹಿಸಿ ಈ ಒಂದು ವಿಷಯವನ್ನು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು ತಿಳಿಸುತ್ತಾ, ಮುಂದಿನ ದಿನ ಈ ಎಲ್ಲ ಕಾ ಬೇಡಿಕೆಗಳು ಈಡೇರಬೇಕು, ಅನುಷ್ಠಾನಗೊಳಿಸ್ಬೇಕಂತೇಳಿ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಮೂಲಕವೂ ಸಹಿತ, ನಮ್ಮ ಬಳಗದ ಮೂಲಕವೂ ಸಹಿತ ಎಲ್ಲ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೂ ಸಹಿತ ಈ ಮನವಿ ಮಾಡಿಕೊಂಡು ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ಲೆಟರ್ ಮಾಡಿದ್ರು. ಇಲ್ಲಿ ಲ್ಯಾಂಡ್ ಆರ್ಡರ್ ಬಂದಾಗ ಪರಿಶೀಲನೆ ಮಾಡಿಲ್ಲ, ಅದು ದುರಸ್ತಿ ಮಾಡಿಲ್ಲ. ಸುಮಾರು ಒಂದು ವರ್ಷ ಆಯ್ತು ಸರ್. ಇದು ನಿಮ್ಮ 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 ಜೊತೆ ಅದು ಕೂಡ ನಾವು ಚರ್ಚೆ ಮಾಡಿದ್ವಿ ಸರ್.
ನಾನು ಸಹ ನಾನು ಸಹ ಹಾಕಿರ್ತೀನಿ ಅವ್ರಿಗೆ, ಲ್ಯಾಂಡ್ ಆರ್ಮಿ ಅವ್ರಿಗೆ ಹಾಕಿರ್ತೀನಿ.
ಯಾಕಾಗಿಲ್ಲ ಸರ್ ಇದುವರೆಗೆ? ಒಂದು ವರ್ಷ ಆಯ್ತು ಸರ್. ಹಾಕಿ ನಾವು
ಎಲ್ಲಾ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ವಿಕಲಚೇತನರಿಗೆ ಜಾಬ್ ಕಾರ್ಡ್ ಕೊಡ್ಬೇಕಂತ ಪ್ರೊಸೀಜರ್ ಐತಿ.
ಪ್ರತ್ಯೇಕ ಜಾಬ್ ಕೊಡ್ಬೇಕಂತ ಸರ್, ಪ್ರತ್ಯೇಕ ಪ್ರತ್ಯೇಕ ಕೊಡ್ಬೇಕು ಸರ್.
ಪ್ರತ್ಯೇಕ ಜಾಬ್ ಕಾರ್ಡ್ ಕೊಡ್ಬೇಕಂತ ಐತಿ ಸರ.
ಒಂದ್ ನಿಮಿಷ.
ಯಾರಿಗೂ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ?
ಪ್ರತ್ಯೇಕ ಕೊಡಬೇಕು, ಪ್ರತ್ಯೇಕವಾಗಿ ನೂರು ಜನ ಕೆಲಸ ಕೊಡ್ಬೇಕು ಸರ್ ಅವ್ರಿಗೆ. ಆಮೇಲೆ ಒಂದ್ ನಿಮಿಷ, ಅವರಿಗೆ ಆ, ವೇತನದಲ್ಲಿ ಶೇಕಡಾದಷ್ಟು ಪ್ರಯಾಣ ಭತ್ಯೆ ಕೊಡ್ಕೊಂತ ಐತೆ ಸರ್. ಎಲ್ಲಿ ಕೊಟ್ಟಿಲ್ಲ ಸರ್? ಯಾವ ಪಂಚಾಯತ್ ಕೊಟ್ಟಿಲ್ಲ ಇವರಿಗೆ? ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಆದೇಶ ಆಗಿದೆ ಸರ್. ಹನ್ನೊಂದು ವರ್ಷ ಆಯ್ತು ಸರ್. ಇಲ್ಲಿ ಯಾವ ಗ್ರಾಮ ಪಂಚಾಯತಿಯಲ್ಲಿ ಅವ್ರು ಪ್ರತ್ಯೇಕವಾಗಿ ಜಾಬ್ ಮಾಡಿಲ್ಲ, ಪ್ರತ್ಯೇಕ ನೂರು ಜನ ಕೆಲಸ ಇಲ್ಲ, ಆಮೇಲೆ ಅವ್ರಿಗೆ ಶೇಕಡ ಹತ್ತರಷ್ಟು ಪ್ರಯಾಣ ಭತ್ಯೆ ಇಲ್ಲ. ಒಂದು ಗ್ರಾಮ ಪಂಚಾಯತ್ ಹೇಳ್ಬಿಡ್ತಾರೆ ಸರ್, ನೋಡೋಣ ಇಂಥ ಗ್ರಾಮ ಪಂಚಾಯತ್ ಕೊಟ್ರಂತ ಹೇಳಿ
ಆಯ್ತು, ಚೆಕ್ ಮಾಡಿ ಸರ್. ಮೋಸ್ಟ್ಲಿ ಎಲ್ಲ ಕಡೆ ಅವರೆಲ್ಲ ನೋಟ್
ಆಮೇಲೆ
ಒಂದು. ಆಮೇಲೆ ಸರ್, ಈ ಸುತ್ತೋಲೆ ಬಂದ್ಮೇಲೆ ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಪಂಚಾಯತಿ ಅನುಷ್ಠಾನ ಸಮಿತಿ ಮಾಡ್ಕೊಂತ ಐತೆ ಸರ್.
ಮಾಡ್ಕೋತಿದ್ದಾರೆ, ತಾವೇನು ಹೇಳಿದ್ರೆ ಅದೆಲ್ಲ
ಸುತ್ತೋಲೆ ಬಂದು ಹದಿನೈದು ಸಲ ಮಾಡ್ಕೊಂತ ಐತೆ. ಇಲ್ಲಿವರೆಗೂ ಯಾವ ಪಂಚಾಯತಿಯಲ್ಲಿ ಆಗಿಲ್ಲ.
ಯಾಕೆ
ಚೆಕ್ ಮಾಡಿ ಸರ್.
ಸೊ ಇಂಥ ನೂರೆಂಟು ಸಮಸ್ಯೆಗಳು ಸುತ್ತಲೂ ಇನ್ನೂ ಆಗ್ತಾ
ನಾವೆಲ್ಲ ಸರ್ವೆ ಮಾಡಿ ನಿಮ್ಮ ಹತ್ರ ಕೊಡೋದು, ಆ ಹೊಳೆ ಗುಂಚಣೆ ತೊಳೆಯೋದು ಒಂದ ನೋಡಿ.
ಸಾಕಷ್ಟು ಬಾರಿ ನಾವು ಇದ್ರ ಬಗ್ಗೆ ತಮ್ಮ ಗಮನ ತಂದು ತಮ್ಮ ಇಲಾಖೆಗೆ ತಮ್ಮ ಕಾರ್ಯ ಗಮನ ತಂದಿವಿ.
ಹೊಳೆ ಗುಂಚಣೆ ತೊಳೆದ್ರೆ ಹುಳಿ ಹತ್ತಲ್ಲ ಅದು.
ಇಲ್ಲಿವರೆಗೆ ಏನು ಇಂಪ್ಲಿಮೆಂಟ್ ಇಲ್ಲ ಸರ್.
ಆಯ್ತು, ಈಗ ಇದೊಂದು ಕ್ರಮದಾಗ
ಇಲ್ಲ, ಇವಾಗ
ಸೊ ಸಾಕಾಗಿ ನಾವು ಇವತ್ತು ಕುಂತೀವಿ ನಾವು ಇವತ್ತು
ಎಲ್ಲ ಮಾಡಿಸ್ತೀವಿ.
ಇವಾಗ ಅಧಿಕಾರಿಗಳು ಹೇಳ್ತಾ ಇದ್ದಾರೆ, ಒಳ್ಳೆ ಅಧಿಕಾರಿಗಳಿದ್ದಾರೆ ಹೇಳ್ತಾ ಇದ್ದಾರೆ.
ಸುರೇಶಣ್ಣ, ಫೈವ್ ಪರ್ಸೆಂಟ್ ಅನುದಾನದ ಬಗ್ಗೆ ಕ್ರಿಯಾ ಯೋಜನೆ ರೂಪಿಸಿ ಅದ್ರ ಬಗ್ಗೆ ಒಂದು ಅಂತಿಮ ರೂಪುರೇಷೆಗಳನ್ನ ಕೇಳಿ.
ಅವ್ರ ಗಮನಕ್ಕೆ ನಿಮ್ಮ ಒಂದು ಇದು ನಿಮ್ಮ ಪ್ರತಿನಿಧಿಗಳು ಪ್ರತಿನಿಧಿಯವರು ಹೋಗಿ ಅವರಿಗೆ ವಿಷಯಗಳನ್ನ ಗಮನಕ್ಕೆ ತಂದಿಲ್ಲ ಅಂತ ಹೇಳ್ತಾರೆ. ಇವಾಗ ನೀವೆಲ್ಲರೂ ಕುತ್ಕೊಂಡು ಸರ್ ಗಮನಕ್ಕೆ ತಂದಿರಿ. ನನ್ಗ ಅನ್ಸೋ ಪ್ರಕಾರ ಸರ್ ಇವನ್ನೆಲ್ಲಾನು ಮನಗಂಡು ನಾ ವಿಶೇಷ ಚೇತನರ ಪರವಾಗಿ ಮುಂದಿನ ದಿನಮಾನಗಳಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡ್ತಾರ ಅನ್ನುವಂತ ಭರವಸೆಯಿಂದ ನಾವು ಆ, ಮುಂದೆ ಹೋಗ್ತೀವಿ ಸರ್.
ಖಂಡಿತವಾಗ್ಲೂ
ಸರ್. ಒಂದು ನಿಮಗೆ ನಮ್ಮ ಹತ್ತು ಬೇಡಿಕೆಗಳಿವೆ ಸರ್. ಬೇಡಿಕೆ ಅಲ್ಲ, ಇವು ನಮ್ಮ ಹಕ್ಕೊತ್ತಾಯಗಳು. ಈಗಾಗಲೇ ಇದ್ರ ಬಗ್ಗೆ ಸುತ್ತೋಲೆ ಇದೆ, ಆದೇಶ ಇದೆ. ಈ ಹತ್ತು ಬೇಡಿಕೆಗಳನ್ನ ನೀವು ಡಿಸೆಂಬರ್ ತಿಂಗಳ ಒಳಗಡೆ ಅನುಷ್ಠಾನ ಆಗಲ್ಲ ಅಂದ್ರೆ ನಾವು ಜನವರಿಯಿಂದ ನಿಮ್ಮ ಪಂಚಾಯತಿಗಳನ್ನೇ ಧರಣಿಯನ್ನ ಕೇಳ್ತೀವಿ ಸರ್. ಮತ್ತೆ ನಾವು ನಿಮ್ಮಲ್ಲಿ ಹೇಳ್ತೇನೆ. ಸೊ ಮೊದಲನೇದಾಗಿ ವಿಕಲಚೇತನ ಹಕ್ಕುಗಳ ಕಾಯ್ದೆ ಎರಡ್ ಸಾವಿರದ ಹದಿನಾರು ಸೆಕ್ಷನ್ ನಲವತ್ತರ ತಾಲೂಕಿನ ಎಲ್ಲಾ ಗ್ರಾಮ ಪಂಚಾಯತಿಗಳು ವಿಕಲಚೇತನ ಸ್ನೇಹಿಯಾಗಿರಬೇಕು. ಈ ನಿಟ್ಟಿನಲ್ಲಿ P W C P W ಮಾರ್ಗಸೂಚಿಯ ಪ್ರಕಾರ ವೈಜ್ಞಾನಿಕವಾದ ರೈಲಿಂಗ್ ಮತ್ತು ರ್ಯಾಂಪ್ಗಳನ್ನು ನಿರ್ಮಾಣ ಮಾಡಬೇಕು. ಒಂದನೇ ಬೇಡಿಕೆಯಾಗಿ ಗ್ರಾಮೀಣ ವಿಕಾಸ ಪುನರ್ವಸತಿ ಯೋಜನೆಯಲ್ಲಿ ಎಲ್ಲಾ ಗ್ರಾಮ ಪಂಚಾಯತಿಯಲ್ಲಿ ಕಾರ್ಯನಿರ್ವಹಿಸುವ ಗ್ರಾಮೀಣ ಪಂಚಾಯತ್ ಕಾರ್ಯಕರ್ತರಿಗೆ ಸರ್ಕಾರದ ಆದೇಶದ ಅನ್ವಯ ಕಚೇರಿಯಲ್ಲಿ ಕಾರ್ಯನಿರ್ವಹಿಸಲು ಶೇಕಡ ಐದರ ಅನುದಾನದಲ್ಲಿ ಟೇಬಲ್, ಕುರ್ಚಿ, ಅಲ್ಮೇರ, ಕಂಪ್ಯೂಟರ್ ಒದಗಿಸುವುದರ ಜೊತೆಗೆ ದಾಖಲೆಗಳ ನಿರ್ವಹಣೆ, ಹೆಸರು, ಡಾಟಾ ಶುಲ್ಕಗಳು, ಗ್ರಾಮ ಪಂಚಾಯತ್ ಭೇಟಿ ನೀಡುವ ಪ್ರಯಾಣ ಭತ್ಯೆ ಇತರ ಸೇರಿದಂತೆ ವಾರ್ಷಿಕವಾಗಿ ಹನ್ನೆರಡು ಸಾವಿರ ರೂಪಾಯಿ ಭತ್ಯೆಯನ್ನು ಕೊಡ್ಬೇಕು ಸರ್. ಇದು ಒಂದು ಎರಡನೇ ಡಿಮ್ಯಾಂಡ್. ಮೂರನೇದಾಗಿ ಗ್ರಾಮೀಣ ಆಯುಕ್ತಾಲಯದ ಆದೇಶದಂತೆ ಆ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ ವೈಯಕ್ತಿಕ ಸೌಲಭ್ಯ ಕೊಡಲು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ವಿಕಲಚೇತನ ಕುಟುಂಬಗಳ ಸಂಖ್ಯೆ ಆಗಬೇಕು. ಇದು ಮೂರನೇದು. ನಾಲ್ಕನೇದಾಗಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ಇಲಾಖೆ ಆ ಎರಡ್ ಸಾವಿರದ ಇಪ್ಪ ಹತ್ತೊಂಬತ್ತರನೇ ಆದೇಶ ಅನ್ವಯ ಪ್ರತಿ ಡಿಸೆಂಬರ್ ತಿಂಗಳಲ್ಲಿ ಕಡ್ಡಾಯವಾಗಿ ಸಮನ್ವಯ ಗ್ರಾಮ ಸಭೆ ಆಗಬೇಕು. ಇದು ಸುಮ್ಮನೆ ಕಾಟಾಚಾರಕ್ಕೆ ಅಲ್ಲೆಲ್ಲ ಆಗ್ತದೆ ಸರ್. ಎಲ್ಲ ಯಾವ ಡಿಸೆಂಬರಲ್ಲೇ ಮಾಡ್ಬೋದು ಸರ್, ಅದು ಯಾವ್ಯಾವ ಮಾಡ್ಕೊಂತಲ್ಲ. ಯಾಕಂದ್ರೆ ವಿಶೇಷವಾಗಿ ಡಿಸೆಂಬರ್ ಯಾಕೆ ಮಾಡ್ಬೇಕಂದ್ರೆ ಅವ್ರು ನಮ್ಮ ಡಿಸೆಂಬರ್ ನಮ್ಮ ದಿನಾಚರಣೆ ಇರ್ತದೆ ಸರ್. ಇದೇ ಡಿಸೆಂಬರ್ ಮಾಡ್ಬೇಕಂತ ಆದೇಶ ಇದೆ. ಸೊ ನಮ್ಮಲ್ಲಿ ಏನೋ ಒಂದು ಜನವರಿ ಮಾಡ್ತಾರ, ಫೆಬ್ರವರಿ ಮಾಡ್ತಾರ, ಅದಲ್ಲ ಸರ್. ಡಿಸೆಂಬರ್ ಅಲ್ಲಿ ಎಲ್ಲಾ ಗ್ರಾಮ ಪಂಚಾಯತಿಯಲ್ಲಿ ಸಮನ್ವಯ ಗ್ರಾಮ ಸಭೆ ಆಗ್ಬೇಕು ಸರ್ ಕಡ್ಡಾಯವಾಗಿ. ಇದು ನಾಲ್ಕನೇ ಡಿಮ್ಯಾಂಡ್. ಐದನೇ ಡಿಮ್ಯಾಂಡ್, ಗ್ರಾಮ ಪಂಚಾಯತ್ ಪಂಚಾಯತ್ ರಾಜ ಆಯುಕ್ತಾಲಯದ ದಿನಾಂಕ ಇಪ್ಪತ್ತೈದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹೊರಡಿಸಿದ ಸುತ್ತೋಲೆ ಅನ್ವಯ ಗ್ರಾಮೀಣ ಮಟ್ಟದಲ್ಲಿ ವ್ಯಾಸಂಗ ಮಾಡುವ ವಿಕಲಚೇತನ ಮಕ್ಕಳಿಗೆ ಶಾಲೆಗೆ ಹೋಗಿ ಬರುವ ಗ್ರಾಮ ಪಂಚಾಯತಿಗಳಿಂದ ಪ್ರತ್ಯೇಕವಾದ ಮೂರು ಚಕ್ರ ಅಥವಾ ನಾಲ್ಕು ಚಕ್ರದ ವಾಹನ ವ್ಯವಸ್ಥೆ ಮಾಡಬೇಕು ಸರ್. ಇದು ಕೂಡ ಸುತ್ತೋಲೆ ಇದೆ. ಗ್ರಾಮ ಪಂಚಾಯತ್ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಅವರಿಗೆ ಬೇರೆ ಬೇರೆ ಕಡೆ ಸ್ಕೂಲಿಗೆ ಹೋಗಲಿಕ್ಕೆ ಗ್ರಾಮ ಪಂಚಾಯತ್ ಮೂಲಕ ಅವರಿಗೆ ವಾಹನ ವ್ಯವಸ್ಥೆ ಮಾಡಬೇಕು. ಇದು ಒಂದು ನಮ್ಮ ಹಕ್ಕೊತ್ತಾಯ. ಆರನೇದಾಗಿ ಗ್ರಾಮೀಣಾಭಿವೃದ್ಧಿ ಆಯುಕ್ತಾಲಯದ ಆಲಯದಿಂದ ದಿನಾಂಕ ಇಪ್ಪತ್ತೇಳು ಎಂಟು ಎರಡ್ ಸಾವಿರದ ಹದಿನಾಲ್ಕರಂದು ಹೊರಡಿಸಿದ ಸುತ್ತೋಲೆ ಅನ್ವಯ ಗ್ರಾಮ ಪ್ರದೇಶದ ನಿರುದ್ಯೋಗಿ ವಿಕಲಚೇತನರಿಗೆ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಪ್ರತ್ಯೇಕವಾದ ಉದ್ಯೋಗ ಚೀಟಿಯನ್ನು ಕೊಡಬೇಕು. ಒಂದು ಆರ್ಥಿಕ ವರ್ಷದಲ್ಲಿ ನೂರು ದಿನಗಳ ಖಾತ್ರಿ ಉದ್ಯೋಗವನ್ನು ನೀಡಬೇಕು ಮತ್ತು ಕೂಲಿ ದರದಲ್ಲಿ ಶೇಕಡ ಹತ್ತರಷ್ಟು ಪ್ರಯಾಣ ಭತ್ಯೆಯನ್ನು ನೀಡಬೇಕು. ಇದು ಆರನೇ ಆರನೇ ಡಿಮ್ಯಾಂಡ್. ಏಳನೇದಾಗಿ ಗ್ರಾಮ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಿಂದ ದಿನಾಂಕ ಹದಿನೆಂಟು ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತರಂದು ಹೊರಡಿಸಿದ ಸುತ್ತೋಲೆ ಅನ್ವಯ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಗ್ರಾಮೀಣ ವಿಕಲಚೇತನರ ಪುನರ್ವಸತಿ ಕಾರ್ಯಕ್ರಮದ ಅನುಷ್ಠಾನ ಪರಿಶೀಲನಾ ಸಮಿತಿಗಳ ರಚನೆ ಮಾಡಬೇಕು. ಹಾಗೂ ಗ್ರಾಮ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ ಸಮಿತಿಗಳು ಪ್ರತಿ ವರ್ಷ ಡಿಸೆಂಬರ್ ಮೂರರಂದು ವಿಶ್ವ ವಿಕಲಚೇತನ ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಮತ್ತು ಸದರಿ ದಿನದಂದು ಶೇಕಡ ಐದರ ಅನುದಾನವನ್ನು ಬಳಸಿ ತಮ್ಮ ಕಾರ್ಯಕ್ಷೇತ್ರದಲ್ಲಿ ಅನುಷ್ಠಾನಗೊಳಿಸಿದ ವಿಕಲಚೇತನ ಅಭಿವೃದ್ಧಿ ಕೆಲಸಗಳು ಮತ್ತು ಯೋಜನೆಗಳಿಂದ ಪ್ರಯೋಜನ ಪಡೆದ ವಿಕಲಚೇತನ ವರದಿಯನ್ನು ಪ್ರಸ್ತುತಪಡಿಸಬೇಕು. ಸೊ ಇದು ಏಳನೇ ಡಿಮ್ಯಾಂಡ್. ಎಂಟನೇದಾಗಿ ತಾಲೂಕು ಪಂಚಾಯಿತಿಯ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ರಾಜ್ಯ ಹಣಕಾಸು ಆಯೋಗದ ಅನಿರ್ಬಂಧಿತ ಅನುದಾನದಲ್ಲಿ ತಾಲೂಕು ಪಂಚಾಯತ್ ಆವರಣದಲ್ಲಿರುವ ವಿಕಲಚೇತನರ ಮಾಹಿತಿ ಕೇಂದ್ರದ ಪಕ್ಕದಲ್ಲಿ ನಿರ್ಮಿಸಲಾದ ವಿಕಲಚೇತನ ಸ್ನೇಹಿ ಶೌಚಾಲಯ ಸಂಪೂರ್ಣವಾಗಿ ಕಳಪೆಯಾಗಿದ್ದು, ಸದರಿ ಶೌಚಾಲಯವನ್ನು ನಿರ್ಮಾಣ ಮಾಡುವಾಗ ವಿಕಲಚೇತನ ಕಾಯ್ದೆಯನ್ನು ಉಲ್ಲಂಘನೆ ಮಾಡಲಾಗಿದ್ದು ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಇದು ಎಂಟನೇ ಡಿಮ್ಯಾಂಡ್. ಒಂಬತ್ತನೇದಾಗಿ ಪ್ರತಿ ಮೂರು ತಿಂಗಳಿಗೊಮ್ಮೆ ಕಡ್ಡಾಯವಾಗಿ ಗ್ರಾಮೀಣ ಪುನರ್ವಸತಿ ಯೋಜನೆಯ ತಾಲೂಕು ಸಮಿತಿಯನ್ನು ಹಮ್ಮಿಕೊಂಡು ಸದರಿ ಯೋಜನೆಯ ಪ್ರಗತಿ ಪರಿಶೀಲನೆ ಕೈಗೊಳ್ಳಬೇಕು. ಹತ್ತನೇದಾಗಿ ಗ್ರಾಮ ಪಂಚಾಯತ್ ಪಂಚಾಯತ್ ಇಲಾಖೆಯ ಆಯುಕ್ತಾಲಯದಿಂದ ದಿನಾಂಕ ಇಪ್ಪತ್ತೆಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಆದೇಶದ ಅನ್ವಯ ತಾಲೂಕು ಪಂಚಾಯತ್ ಮತ್ತು ಗ್ರಾಮ ಪಂಚಾಯತ್ಗಳ ಕೆಡಿಪಿ ಮಾಸಿಕ ಮತ್ತು ತ್ರೈಮಾಸಿಕ ಪರಿಶೀಲನಾ ಸಭೆಗಳಲ್ಲಿ ವಿಕಲಚೇತನ ಸಂಬಂಧಿಸಿದ ಶೇಕಡ ಐದರ ಅನುದಾನದ ಬಳಕೆ ಮತ್ತು ಸುಲಭ ಲಭ್ಯತೆಯ ಅನುಷ್ಠಾನದ ಪ್ರಗತಿ ಪರಿಶೀಲನೆ ಮಾಡಬೇಕು.
ಯಾಕಂದ್ರೆ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಯಾಕೆ ಉತ್ಸುಕವಾಗಿ ಬರ್ತೀವಿ ಅಂತಂದ್ರೆ ನಮ್ಮ ತ್ರಾಸ ಸಲುವಾಗಿ ಬರ್ತೀವಿ ನಾವು. ನಮ್ಮ ವಿಕಲಚೇತನರಿಗೆ ಎಷ್ಟು ತ್ರಾಸ ಅದ ಅಂತ ಅನ್ನೋದು ಹಳ್ಳಿ ಒಳಗೆಕ್ಕಿಂತ ಈ ಸಿಟಿಗಿಂತ ಹಳ್ಳಿ ಒಳಗೆ ಬಹಳ ತ್ರಾಸ. ನಾವು ಮನೆ ಸುಮಾರು ನಾನು ಮೂವತ್ತು ವರ್ಷದಾಗಿ ಸರ್ವಿಸ್ ನಲ್ಲಿ ಇದ್ದೀನಿ, ಕೆಲವೊಂದು ಎನ್ ಜಿ ಒದಲ್ಲಿ ಕೆಲಸ ಮಾಡಿದ್ದೀನಿ, ಯಾವುದು ಸಾರ್ಥಕ ಆಗಿಲ್ಲ. ಕಡೆಗೆ ಏನಂದ್ರೆ ಇದು ಆರ್ ಪಿ ಡಿ ಟಾಸ್ಕ್ ಫೋರ್ಸ್ ನಲ್ಲಿ ನಾನು ಸೇರ್ಪಡೆ ಆಗಿ ಈ ಒಂದು ದಿವಸ ನಾವು ತಾಲೂಕಾದ್ಯಂತ ನಾವು ಈಗ ಹೆಂಗ್ ಸುರೇಶ್ ಬಂಡೆಯವರವರ ಮಾರ್ಗದರ್ಶನದಲ್ಲಿ ನಾವು ಪ್ರತಿಯೊಂದರಲ್ಲಿ ಪ್ರತಿ ರಂಗದಲ್ಲಿ ನಾವು ಹೋರಾಟ ಮಾಡ್- ಹೋರಾಟ ಮಾಡ್ತಾ ಇದ್ದೀವಿ. ಆದ್ರೂ ಕೂಡ ಅಧ್ಯಕ್ಷರಂದಾಗಿ ಎಲ್ಲಾ ಅಧಿಕಾರಿಗಳಿಗೆ ಏನಾಗಿದೆ, ಚರ್ಮ ದಪ್ಪಾಗಿದೆ. ಯಾವುದೇ ಕಾರಣಕ್ಕೂ ನಮ್ಮನ್ನ ಅಲಕ್ಷ್ಯ ಮಾಡ್ತಾರೆ, ಯಾವ ಕಾರಣಕ್ಕೂ ನಮ್ಮನ್ನ ನೋಡಿದ್ರೆ ಕೀಳಾಗಿ ಕಾಣ್ತಾರೆ. ಏನ ಕೇಳಕ್ ಹೋದ್ರೆ ಇಲ್ಲ ಅದು ಆ ಬಜೆಟ್ ಇಲ್ರಿ, ಈ ಬಜೆಟ್ ಇಲ್ರಿ, ನಮ್ಗೆಲ್ಲ ಬಂದಿಲ್ರಿ, ಅದು ಬಂದಿಲ್ರಿ, ಇದು ಬಂದಿಲ್ಲ ಅಂತ ಹೇಳ್ತಾರೆ. ಆದ್ರೆ ಅದ ಯಾವುದೋ ಒಂದು ಸುಳ್ಳು ಗುಳ್ಳು ಹೇಳಿ ಒಂದು ಆ ಮಾರ್ಚ್ ಎಂಡ್ ಆಫ್ ನಲ್ಲಿ ಆ ಸಮಾವೇಶ ಮಾಡಿವೆ, ಈ ಸಮಾವೇಶ ಮಾಡಿವೆ ಅಂತ ಹೇಳಿ ದುಡ್ಡು ಹೆಚ್ಚಾಕಿದ್ದ ಉದಾಹರಣೆಗಳನ್ನು ನಾವು ಹಿಡಿದು ಇವತ್ತು ದಿವಸ ನಾವು ಅದನ್ನ ಬಯಲಿಗೆ ತಂದಿದ್ದೇವೆ ನಾವು ಸುರಪುರ ತಾಲೂಕಿನಲ್ಲಿ.
ಅದೇ ರೀತಿಯಾಗಿ ಈಗೇನಾಗಿದೆ ಅಂದ್ರೆ, ಪ್ರತಿಯೊಂದು ಪಂಚಾಯತಿಯಲ್ಲಿ ನಮ್ಮ ಪುನರ್ವಸತಿ ಕಾರ್ಯಕರ್ತರು ಇರ್ತಾರೆ, ಅವರಿಗೆ ದೌರ್ಜನ್ಯ ನಡೀತಾ ಇದೆ. ಅವ್ರು ಏನಾದ್ರು ನಮಗೆ ಮಾಹಿತಿ ಕೊಟ್ರಂದ್ರೆ ಅವರಿಗೆ ಅವ್ರಿಗೆ ಅಟೆಂಡೆನ್ಸ್ ಕೊಡಂಗಿಲ್ಲ. ಅವರಿಗೆ ಬಹಳ ಕೀಳಾಗಿ ಬಹಳ ಇದರಿಂದ ತೊಂದರೆ ಕೊಡ್ತಾ ಇದ್ದಾರೆ ಅವರಿಗೆ. ಅವರಿಗೆ ನಾವು ಪೂರಾ ಬೆಂಬಲ ಕೊಡ್ಬೇಕು. ಯಾಕಂದ್ರೆ ಅವರು ಒಂದು ಗೌರವಧನ ಆಧಾರದಲ್ಲಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ಅವ್ರಿಗೆ ದರ್ಪವನ್ನು ತೋರಿಸಿ.